ದೇವ್ರೆ, ಇವತ್ತು ನನ್ನ ರಿಸಲ್ಟ್ ಐತಿ.
ಪಾಸಾಕಿ ತಗರವಾ.
ಅಯ್ಯೋ ಸ್ವಾಮಿ, ಬಿಡ್ತು ಬಿಡ್ತು ಅನ್ನಿ. ನಾನು ಸತ್ರು ಈ ಸಲ ಪಾಸ್ ಆಗ್ಬಾರ್ದು. ಹಂಗೇನಾದ್ರೂ ಪಾಸ್ ಆದ್ರೆ ನಮ್ಮಪ್ಪ ಯಾವ್ದಾದ್ರು ಹುಡ್ಗನ್ ಕೊಟ್ಟು ಮದುವೆ ಮಾಡ್ಬಿಡ್ತಾರೆ. ಹಂಗಾದ್ರೆ ನಮ್ಮ ಹುಡ್ಗ ಇಷ್ಟುದ್ದ ಬಾಟ್ಲ್ ಹಿಡ್ಕೊಂಡು ಇಷ್ಟುದ್ದ ಗಡ್ಡ ಬಿಡ್ಕೊಂಡು ಚೆಲುವಿಂಚಿ ಥರ ಗಣೇಶ್ ಥರ, ಅಯ್ಯೋ ಹಂಗಾಗ್ಬಾರ್ದು. ದೇವ್ರೆ, ನಾನು ಬರ್ದ ಎಕ್ಸಾಮ್ ಪೇಪರ್ ಯಾರು ಚೆಕ್ ಮಾಡ್ತಾರಲ್ಲ ಅವರು ಫುಲ್ ಟೈಟಾಗಿ ಹೆಂಡತಿ ಜೊತೆ ಜಗಳ ಆಡಿ ಫ್ರಸ್ಟ್ರೇಷನ್ಗೆ ಬಂದು ನನ್ನ ಪೇಪರ್ ಚೆಕ್ ಮಾಡಬೇಕು. ಆಗ ನಾನು ಫೇಲ್ ಆಗ್ತೀನಿ. ಒಂಟಿ ಸೀನು
ನೀ ಫೇಲ್ ಆಗಾಕ ನಿಮ್ಮಣ್ಣ ಬಿಡ್ಬೇಕಲ್ವಾ?
ಅಣ್ಣ,
ಹಾಂ,
ಅದೆಷ್ಟರ ಫೋನ್ಯಾಗ ಮಾತಾಡ್ತಿಲ್ಲಪ್ಪ, ಏನ್ ಹುಡುಗಿ ಕೊಟ್ಟು ಮಾತಾಡಕತ್ತೀಯೋ ಯಾವಂದ್ರ ಕೊಟ್ಟು ಮಾತಾಡಕತ್ತೀಯೋ? ಯಾವಾಗ ನೋಡಿದ್ರು ಫೋನ್ಯಾಗ. ಒಂದ್ ದಿನ ಹುಡುಗಿ ಫೋಟೋ ತೋರ್ಸ್ಲಿಕ್ಕೆ ಅಷ್ಟ ಹೋತ.
ನೀನು ಲವ್ ಮಾಡು, ಗೊತ್ತಾಕತಿ.
ಅಯ್ಯೋ ಎಲ್ಲ ಮಾಡಿ ಮುಗ್ಸೇನ್ ತಗೋ. ನಮ್ ಹುಡುಗಿ ನೋಡಿದ್ರೆ ಏನಂತೀಯ? ಅಲ್ಲಿ ಒಂದು ಸರಿನಾರ ಆಕಿ ಫೋಟೋನಾರ ತೋರ್ಸ್ಲಿ ನೋಡೋಣ.
ನಿಂಗೆ ಎದಕ್ಕೆ ನಮ್ಮ ಹುಡುಗಿ ಫೋಟೋ ತಗೊಂಡ್ ನಿಂಗೇನು? ಹಾ, ನನ್ನ ಮದ್ವೆಯಾಗ ತೋರಿಸ್ತಾನ ಸುಮ್ಮನೆ.
ಹೇ ನಡಿಲಿಪ್ಪ, ಏನ್ ದೊಡ್ಡ ಸುಂದ್ರ ನೋಡಿ ಇವ್ರ ಹುಡುಗಿನ ನಾ ಫೋಟೋ ನೋಡಿ ಬಿಡ್ಬೇಕು.
ನಮ್ಮ ಹುಡುಗಿ ಮಕ ನೋಡಿದೆ ಅಂದ್ರೆ ಎರಡು ನಿಮಿಷ ನೀ ಮಾತಾಡಂಗಿಲ್ಲ ನೋಡಿ, ತಂಡ ಹೊಡಿತಿ, ಎರಡು ನಿಮಿಷ ಅಲ್ಲೇ ನಿಲ್ತಿ, ಹಂಗದಾಳ ನಮ್ಮ ಹುಡುಗಿ.
ಏನ್ ಇವ್ರ ಹುಡುಗಿ ದೊಡ್ಡ ರಚಿತಾರಾಮ್ ನೋಡು. ಹಾ ಮದ್ವ್ಯಾಗ ತೋರಿಸ್ತಾನಂತ ಮದ್ವ್ಯಾಗ.
ನಮ್ಮ ಹುಡುಗಿ ರಚಿತಾರಾಮ, ನಿನ್ಗೆ ಹೆಂಗ್ ಗೊತ್ತೈತಿ? ಸುಮ್ಮನೆ ಏನ್ ನಿಮ್ಮ ಹುಡುಗಿ ಏನ್ ದೊಡ್ಡ ತ್ರಿಪುರ ಸುಂದ್ರಿ ನೋಡು.
ಸುಂದ್ರಲ್ಲಿ ಸುಂದ್ರಿದ್ರಾಗ ಅತಿ ಸುಂದ್ರಿ ನಮ್ಮ ಹುಡುಗಿ ಬಂಗಾರಲೇ ದೋಸ್ತ, ಬಂಗಾರ. ಮತ್ತಾಕಿ ಕಣ್ಣು ಸಿಡ್ಲ ಸಿಡ್ಲು ಹೊಡ್ದಂಗ ಆಗತ್ಲಿ. ಆಕಿ ನಡ್ಕಂತ ಬಂದ್ರ ಸಾಕ ನವಿಲ್ ನವಿಲ್ ನಡ್ದಂಗ ಆಗತಿ. ಮತ್ತಾಕಿ ಸ್ಮೈಲು ಯಪ್ಪ, ಒಂದು ಕ್ವಾರ್ಟರ್ ಓಡ್ಬಂದ್ ಕುಡಿದ್ರು ಅಷ್ಟು ಕಿಕ್ ಹತ್ತಂಗಿಲ್ಲ, ಹಂಗ ಕಿಕ್ ಹತ್ತತಿ. ಆಕಿನೇನಾರ ವೈಡ್ ಅಂಗಲ್ನಾಗ ನೋಡಿದೆ ಅಂದ್ರ ಸೇಮ್ ರಚಿತಾರಾಮ್ ಬ್ಲೂ ಪ್ರಿಂಟ್ ಅಷ್ಟು ಚಂದ ಅದಾಳಲಿ ನಮ್ಮ ಹುಡುಗಿ.
ನಿನಗೆ ಅವನ ಜೊತೆ ಸೇರ್ಬೇಡ ಅಂದ್ರೆ ಅವನ ಜೊತೆನೇ ಇರ್ತೀಯ, ನಾಚಿಕೆನೇ ಇಲ್ಲ ನಿನ್ಗೆ.
ದೋಸ್ತ, ನಿಮ್ ರಚಿತಾರಾಮ್ ಹೊಂಟಾರ ನೋಡಲ್ಲಿ.
ಏ ಭೂಮಿ, ಈ ಭೂಮಿ ಬಣ್ಣದ ಬುಗುರಿ, ಭೂಮಿ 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 ಭೂಮಿ, ಯಾಕ ಒಳ್ಳೆ ದಾರಿ ಹಿಡ್ಕೊಂಡು ಹೊಂಟಿಲ್ಲ? ಸಾಯಕ್ ಹೊಂಟಿ, ಎಕ್ಸಾಮ್ ನ ಫೇಲ್ ಆಕನಿ ಅಂತಂದು ಸಾಯಕ್ ಹೊಂಟಿ. ಹ್ಮ್ ನೀ ಸಾಯ್ಬೇಡ, ಯಾಕಂದ್ರ ನಾನ್ ನಮ್ಮ ಹನುಮಪ್ಪಗ ಬೇಡಿಕೆ ಬಂದನಿ, ಈಕಿನ ಎಕ್ಸಾಮ್ ನ ಪಾಸ್ ಮಾಡಿದೆ ಅಂದ್ರ ಇವತ್ ನಿನಗ ಉರುಳು ಸೇವೆ ಆಗ್ತಾನಿ, ಮತ್ತ ಹೊರಗ್ ಬಂದ್ ನೂರ ಒಂದ್ ತೆಂಗಿನಕಾಯಿ ಹೊಡಿತೀನಿ ಅಂತ ಹೇಳೇನಿ. ನೀ ಸತ್ರ ಫೇಲ್ ಆಗಲ್ಲ.
ದೋಸ್ತ, ಯಪ್ಪ, ಏ ದೋಸ್ತ, ದೋಸ್ತ ಸತ್ತಿಲೆ. ಭೂಮಿ ಯಾಕೆ ಸಿಟ್ಟಾಗಿ ಬಾಳ ಸೈಲೆಂಟ್ ಆಗಿದೆಲ್ಲ, ಏನಾರ ಮಾತಾಡ.
ಅದಾಲೆ ನೀನು ಹರಕಿ ಹೊತ್ಕೊಂಡಿಯಲ್ಲ ಆಕಿ ಸಲುವಾಗಿ, ಅದಕ್ಕೆ ಪ್ರೀತಿ ಹೆಚ್ಚಾಗಿ ನಿನ್ನ ನೋಡಾಕುಂತಾಳ ಆಕಿ.
ಏನಂದಿ? ಏನ
ಏ ಮೈ ಮೇಲೆ ಬರಾಕುಂತಿ ದೂರ ದೂರ, ನಾ ಏನ್ ನಿನ್ ಲವರನ? ಮೈ ಮೇಲೆ ಬರ್ತಾವ ಹಂಗ.
ಹೋನ್ಲೆ, ಆಕಿ ಸಂಬಂಧ ಇವತ್ತ ಹರಕಿ ಹೊತ್ತನಲ್ಲ, ಅದಕ್ಕ ಆಕಿ ನನ್ನ ಮ್ಯಾಲ ಪ್ರೀತಿಲೇ ದೋಸ್ತ, ಪ್ರೀತಿ.
ಪ್ರೀತಿ ಪ್ರೀತಿ.
ನಮ್ಮ ದೋಸ್ತ ನಮ್ ಹೆಂಗ್ ಹೊಡಿತೀನಿ, ಅವನವ್ನ ತಲೆ ಕಟ್ತೀನಿ, ಕಾಲ್ ಕಟ್ತೀನಿ, ಬಿಡಂಗಿಲ್ಲ ನಿನ್ನ ಇವತ್ತ.
ಅಲ್ಲಿ ಆಕಿಗೆ ನಾ ಹೊಗಳಿದ್ ಕೊಡಲ್ಲ, ನೀ ಯಾಕೆ ಕೊಡದಿ?
ನನ್ನ ಮುಂದೆ ಅಕಿನ ಹೊಗಳಿದಲ್ಲ, ಅದಕ್ಕೆ ಹೊಡಿದ್ಯಾ? ಅಕ್ಕಿ ನನ್ನ ದುಶ್ಮನ್, ನನ್ನ ಮುಂದೆ ಹೊಗಳಿತಿಯಲ್ಲ.
ಆಕಿ ನನ್ನ ಲವರ್ಲೆ, ನಾ ಹೊಗಳ್ತೀನಿ, ನಿನಗೇನ್ ಕಡಿತೈತಿ?
ನೀ ಆಕಿನ ಲವ್ ಮಾಡ್ಬೇಡ.
ಯಾಕ?
ಆಕಿ ಯಾವ್ದ ಹುಚ್ಚುಳೆ ಮಗನ ಲವ್ ಮಾಡಾಕುಂತಾಳ.
ಅವನ್ನ ಹೊಡೆದ್ರು ನಾನೇ ಹೊಡಿಬೇಕು, ಬೈದ್ರು ನಾನೇ ಬೈಬೇಕು, ಯಾರು ಬೈಯೋ ಹಾಗಿಲ್ಲ.
ನೋಡ್ಲಿ, ನೀ ನನಗ್ ಹೊಡೆದಿದ್ಕ ಆಕಿಗೆ ಎಷ್ಟ್ ಸಿಟ್ಟು ಬಂದೈತಿ. ಆಕಿಗ್ ಬೈಯೋದು ನನಗ ಅಂತ, ಹೊಡೆಯೋದು ನನಗಂತ, ಎಷ್ಟು ಜೀವನ ನನ್ನ ಬೇಬಿ ನನ್ ಮ್ಯಾಲ.
ಏ ಆಕಿ ನನಗೆ ಅದಕ್ಕೆ ಹೊಡೆದಿಲ್ಲ, ನಾನು ಯಾವ್ದೋ ಹುಚ್ಚುಳೆ ಮಗನ ಲವ್ ಮಾಡಾಕುಂತಾಳ ಅಂದ್ನಲ್ಲ, ಅದಕ್ಕೆ ಹೊಡೆದ್ಲಕ್ಕಿ.
ಹ ಹೌದು, ಆಕಿ ಯಾರು ಲವ್ ಮಾಡಕತ್ತಾಳ?
ನನಗೂ ಗೊತ್ತಿಲ್ಲ. ನೀನ ಲವ್ ಮಾಡ್ತಿಯಲ್ಲ, ಹೋಗ್ ನೀ ಕೇಳ್ಕೊಂಬ, ನಾ ಯಾಕೆ ಕೇಳ್ಕೊಂಬರ್ಲಿ? ಹೋಗ್ ಕೇಳೋಗ್ ನೀನ.
ಬಿಡಲೇ, ಇವತ್ ಯಾರ ಒಂದ್ ಮಾಡ್ಕೊಂಡ ಬರ್ತಾನೆ.
ಕೇಳೋಗ.
ಭೂಮಿ, ಯಪ್ಪ ದೋಸ್ತ, ಎಲ್ಲಾರು ಒಂದ್ ಅನ್ಕೊ ಮುಂಚೆ ಓಟ ಬಿದ್ದಲ್ಲೇ. ತಡಿಯ ಬಗ್ಗೆ ಮಗನ, ತಡಿಯ.
ಗುಡಿಗೆ ಹೋಗಿದ್ದೆಲ್ಲ ದರ್ಶನ ಆತ?
ಆಯ್ತಣ್ಣ.
ಹತ್ತು ಗಾಡಿ. ಊರಾಗ ಹುಚ್ಚನಾಯ ಕಾಟ ಬಾಳ ಆಗ್ಯಾವ, ಒಬ್ಬೊಬ್ಬಕ್ಕೆ ಎಲ್ಲಿ ಹೋಗಕ್ ಹೋಗ್ಬೇಡ ತಿಳಿತ.
ಆಯ್ತಣ್ಣ. ಹಲೋ ಚಿನ್ನಿ, ಏನು ಮಾಡಕತ್ತಿ?
ಆಕಾಶದಾಗ ಚಂದಪ್ ಚಂದ ಅದಾನ ಏನ್ ನಮ್ಮ ಹುಡುಗ್ ಚಂದದಳ ಅಂತ ವಿಚಾರ ಮಾಡ ಅಂತಿದ್ದೆ.
ಹ್ಞೂ, ಇದೇ ಆಯಿತು. ಮೊನ್ನೆ ಏನೋ ಪ್ರಿಯಾ ನಂಬರ್ ಕೇಳ್ದಂತೆ.
ಪ್ರಿಯಾ ನಂಬರ್ ನಾ ಎದಕ್ಕೆ ಕೇಳಿ?
ನೀನೇ ಇನ್ಯಾರು
ಹೋಗಲೇ, ನಾ ಏನು ಕೇಳಿಲ್ಲ.
ಬೇಕಾ ಪ್ರಿಯಾ ನಂಬರು?
ಏ ಬೇಡ ಬೇಡ ಬೇಡ, ನನಗೆ ಎದಕ್ಕ?
ಹತ್ತನೇ ತಾರೀಕು ಹುಕ್ಕೇರಿ ಮಠದ ಜಾತ್ರೆ ಐತಿ, ನೀ ಏನು ಕೊಡಿಸ್ತಿ ನಂಗೆ?
ನಿಂಗೇನು ಬೇಕು ಹೇಳ, ಇಡೀ ಹಾವೇರಿಯಾಗ ನಮ್ದ ಹವಾ ಐತಿ.
ಜಾತ್ರೆಗೆ ನಾ ಬಳೆ ತಗೋಬೇಕು, ಮಿರ್ಚಿ ಮಂಡಕ್ಕಿ ತಿನ್ನಬೇಕು, ತೊಟ್ಲು ಜೋಕಾಲಿ ಆಡಬೇಕು, ನಾ ಕೇಳಿದ್ದೆಲ್ಲ ಕೊಡಿಸ್ಬೇಕು.
ಅಷ್ಟ ಬದಲ ಇಡೀ ಜಾತ್ರೆನ ತಂದು ನಿನ್ನ ಮಡಿಲಿಗೆ ಹಾಕ್ತೇನೆ ಬಾ. ಮತ್ತೆ
ಯಾರ ಜೊತೆ ಮಾತಾಡಕತ್ತಿ?
ಅಣ್ಣ, ಅದು ನನ್ನ ಫ್ರೆಂಡ್ ಕೂಡ ಒಂದು ಸಬ್ಜೆಕ್ಟ್ ಬಗ್ಗೆ ಮಾತಾಡ್ತಾ ಇದ್ದೆ.
ಯಾವ ಸಬ್ಜೆಕ್ಟ್? ನೀ ಎಷ್ಟೊತ್ತಿಗೆ ಬರ್ತಿ, ಯಾರ ಜೊತೆ ಅಡ್ಡಾಡ್ತಿ, ನನಗೇನು ಗೊತ್ತಿಲ್ಲ ಅಂತ ಮಾಡಿಯ?
ಅಣ್ಣ, ನೀನ್ ಅನ್ಕೊಂಡಿರಂಗಿಲ್ಲ.
ನನಗೆಲ್ಲ ಗೊತ್ತೈತಿ. ನೀ ಎಷ್ಟೊತ್ತಿಗೆ ಹೊಕ್ಕಿ, ಎಷ್ಟೊತ್ತಿಗೆ ಬರ್ತಿ, ಯಾರ ಜೊತೆಗೆ ಅಡ್ಡಾಡ್ತಿ ಅನ್ನೋದೆಲ್ಲ ಗೊತ್ತೈತಿ. ನನ್ನೇನ್ ಸಣ್ಣ ಹುಡುಗನ್ ಮಾಡಿ ಏನ?
ನೀ ಹಿಂಗೆಲ್ಲ ಬೈದ್ರೆ ನಾನು ಅಪ್ಪನ ಹತ್ರನೇ ಮಾತಾಡ್ತೀನಿ.
ಅಪ್ಪನ ಹತ್ರ ಏನ್ ಹೇಳ್ತಿ?
ಎಲ್ಲೈತಿ ಗಾಡಿ? ಎಲ್ಲೈತಿ? ಡೀಸೆಲ್ ಹಾಕ್ಸಿರಿಲ್ಲ ಗಾಡಿ?
ಅಪ್ಪ, ಅಣ್ಣ ನೋಡಿ ಏನೇನೋ ಬಯಕತ್ತನ ನೋಡು.
ಯಾಕೆ ಬೇ, ಏನಾತ? ಯಾರು ಮಲ್ಯನ?
ಹಾ,
ಲೇ ಮಲ್ಯ, ಯಾಕೆ ತಲೆ ತಿಂತಿರ್ಲಿ ಅಪ್ಪ? ಯಾಕೆ ಆಕಿ ಏನ್ ಮಾಡ್ಯಾಳ? ಏನಂದಿಲ್ಲ ನೀನು? ಮಂಗ್ಯನಕ್ಕೆ ಮುಕ್ಕೊಂಡ್ ಹೋಗ್ಕಲ್ಲೇ ಮಂಗ್ಯನಕ್ಕೆ ನಿನಗೆ ಆಕಿನ ಬೈತಿಯಲ್ಲ ಹಂಗ, ಯಾಕೆ ಏನ್ ಮಾಡ್ಯಾಳ ಆಕಿ ನಿನಗ?
ನಾ ಯಾಕಪ್ಪ ಸುಮ್ ಸುಮ್ಕೆ ಆಕಿಗೆ ಬೈಲಿ? ಆಕಿ ಬಗ್ಗೆ ನಿನಗೇನ್ ಗೊತ್ತೈತಿ? ಎಲ್ಲಿ ಅಡ್ಡಾಡ್ತಾಳ, ಎಷ್ಟೊತ್ತಿಗೆ ಅಡ್ಡಾಡ್ತಾಳ ನಿಂಗೇನ್ ಗೊತ್ತು? ಈಗ ಫೋನ್ ಚೆಕ್ ಮಾಡ್ಬೇಕಾರ ಆಕಿ ಯಾರು ಹತ್ತಿಲ್ಲ ಕೇಳ.
ಯಾಕೆ ನಿನಗೇನ್ ಅನ್ಸೈತೆ ಆಕಿ ಬಗ್ಗೆ? ಆ ಹುಡುಗಿ ನೋಡಲಿ ಕಣ್ಣ ನೀರ್ ಹಾಸಕತ್ತಿದೆ, ಗೊತ್ತಾಗಲ್ಲ ನಿನಗೆ?
ಯಪ್ಪ, ಆಕಿ ಬಗ್ಗೆ ನಿನಗ ಗೊತ್ತಿಲ್ಲ, ಸುಮ್ನಿರ.
ನನ್ನ ಮಗಳು ಏನನ್ನೋದು ನನಗೆ ಗೊತ್ತೈತಿ ಮಗನ, ನಾ ಎಲ್ಲ ನೋಡ್ಕೊಳಕತ್ತೇನೆ, ನಡಿ ನೀನು. ಆಕಿದ್ ನೀನು ಏನ್ ನೋಡ್ತಿದ್ದಿ? ನಾ ಎಲ್ಲ ಸುಮ್ಮರು ಸುಮ್ಮರು.
ಆಕಿ ಮ್ಯಾಲ ಒಂದ್ ಕಣ್ಣಿಡಯಪ್ಪ, ಈಗ ಹೇಳಾಕತ್ತ ನೋಡು.
ಒಂದ್ ಕಣ್ಣು ನಿನ್ನ ಮೇಲೆ ನಿಟ್ಟನಿ, ಆಕಿ ಮೇಲೆ ನಿಟ್ಟನಿ, ಎರಡು ನೀವು ಇಬ್ಲಾರ ನನಗೆ ಎರಡು ಕಣ್ಣಿದ್ದಂಗ ನನಗೆ ಗೊತ್ತೈತಿ. ಏನಂದೆ? ನಡಿ, ದೊಡ್ಡ ಶೆಣೆ ಆಗ್ಬೇಡ.
ಮ್ಯಾಲಿನ ಮನಿದ ಉದ್ರಿದ ಇದಾಗೈತ್ ನೋಡೋದು, ಮ್ಯಾಲಿನ ಮನಿ ಅಂಗಡಿದ ಸರಿ ಮಾಡಿಕೆ ನಿನ್ನ ಹೆಸರು ಕೇಳಿ ಉದ್ರಿ ಹಾಕಿ ಬಿಟ್ರ.
ಹಾ ನೋಡ್ದನ್ ತಗೋ, ಏನ್ ದೊಡ್ಡ ಬಿಸ್ನೆಸ್ ಇವನ ಮಾಡಾಕತ್ತ ನನಗತಿ ನನಗ ಹೇಳಕ್ ಬರ್ತಾನೆ ಇವ ಬುದ್ಧಿ. ತಿ ಅಳಕ್ ಹೋಗ್ಬೇಡ. ಹಾ ನೀವು ಸುಮ್ಮನೆ ಹತ್ತಂದ್ರೆ ನನಗೆ ಅಳ ಬರ ಹೇಳೋದರ್ಥ ಸುಮ್ಮನೆ ಹೋಗಿ ಹೋಗು, ಹೋಗು, ಅಳಬೇಡ. ಹಾಂ ಹೋಗು ಹೋಗು.
ಆ ಬೂ,
ನಿಂಗ್ ಸ್ವಲ್ಪ ಬುದ್ಧಿ ಇದೆಯಾ ಇಲ್ವಾ? ಟಕ್ಲೆ ಮುಂದೆ ನನ್ನ ಅವಮಾನ ಮಾಡಿದಿ.
ಅವ ನನ್ನ ಫ್ರೆಂಡ್, ನೀ ಏನು ಟೆನ್ಷನ್ ತಗೋಬೇಡ.
ದೂರ ದೂರ ಹತ್ರ ಬಂದ್ರೆ ಸಾಯಿಸಿ ಬಿಡ್ತೀನಿ ಮಗನ.
ಮತ್ ಜೊತೆ ನನ್ನ ಫ್ರೆಂಡ್ ಇದ್ದ ಅಂತ ಟೈಮ್ನಾಗ ಏನ್ ಮಾತಾಡ್ಬೇಕ ಗೊತ್ತಾಗ್ಲಿಲ್ಲ ನಂಗ.
ಹ್ಮ್, ನನ್ ಮಾತಾಡ್ಸ್ಬೇಡ ನೀನು,
ಬೂ, ಮತ್ತೇನ್ ಮಾಡ್ಬೇಕ? ನಿನ್ ಕೈ ಹಾಕಂದ್ ಒಂದು ಮುತ್ತು ಕೊಡ್ಬೇಕನ?
ಸಾಯಿಸ್ಬಿಡ್ತೀನಿ ನಿನ್ನ.
ಐಡಿಯಾ ಚಲೋ ಇತ್ತಲ್ಲ. ಲೇ ಭೂಮಿ, ನನ್ ಮಾತ್ ಕೇಳ ಬೂ.
ಕೈ ಬಿಡು ಅಂದೆ.
ಹಂಗಲ್ಲ, ನನ್ನ ಮಾತ್ ಕೇಳಿಲೆ. ಅಕಸ್ಮಾತ್ ನಾವಿಬ್ರು ಲವ್ ಮಾಡೋ ವಿಷಯ ನಿಮ್ಮ ಅಣ್ಣಗೆ ಏನಾರ ಗೊತ್ತಾತಂದ್ರ ನಿಮ್ಮ ಅಣ್ಣ ನನ್ನ ಅಡ್ಡಡ್ಡ ಓದದನ್ನ ಕಡಿತಾನ. ಅರ್ಥ ಮಾಡಿಕ್ಯಾ?
ಒಂದೇ ಸಬ್ಜೆಕ್ಟ್ನ ಮೂರ್ ಮೂರ್ ಸಲ ಫೇಲ್ ಆಗೋದಕ್ಕೆ ನಂಗೆ ಇಷ್ಟ ಇಲ್ಲ. ಅಪ್ಪಿ ತಪ್ಪಿ ಏನಾದ್ರೂ ಈ ಸಲ ಪಾಸಾಗಿ ಹೋಗ್ಬಿಟ್ರೆ ಅಪ್ಪ ನನ್ನ ಕೊಟ್ಟು ಇನ್ನೊಬ್ರಿಗೆ ಮದುವೆ ಮಾಡ್ಬಿಡ್ತಾರೆ. ಆಮೇಲೆ ನಾನು ಮ್ಯಾರೇಜ್ಗೆ, ನೀನ್ ಗ್ಯಾರೇಜ್ಗೆ. ಆಮೇಲೆ ಕೈಯಲ್ಲಿ ಒಂದು ಬೀರ್ ಬಾಟ್ಲ್ ಇಟ್ಕೊಂಡು ಇಷ್ಟು ಉದ್ದ ಗಡ್ಡ ಬಿಟ್ಕೊಂಡು ಚೆಲುವಿನ ಚಿತ್ತರ ಮಾದೇಶನ್ ಥರ.
ಹೇ ತೂ, ಹಂಗೇನಾಗಲ್ಲ.
ಈಗ ಮುಂದೇನು?
ಮುಂದ ನೀವು ಹ್ಞೂ ಅಂದ್ರ ಮಾರ್ನಿಂಗ್ ಫಸ್ಟ್ ಟಿಕೆಟ್ ಬುಕ್ ಮಾಡ್ತೀನಿ. ಖಾಲಿ ಹಾಲು corner seat one by two drinks ಕುಡ್ಕೋ ಅಂತ. ನೀ ಮೂವಿ ನೋಡು, ನಾನು ನಿನ್ ನೋಡ್ತೀನಿ.
ಇಂಥದಕ್ಕೇನು ಕಮ್ಮಿ ಇಲ್ಲ. ಕ್ವಾಣ
ನೀನೇ ನನ್ನ ಪ್ರಾಣ,
ಹೂ ಧನ
ನಿನಗಾಗಿಯೇ ಈ ನನ್ನ ತನು ಮನ.
ಕತ್ತಿ
ನಿಮ್ಮವ್ವ ನನ್ನ ಅತ್ತಿ,
ನಾಯಿ
ಆಗು ನನ್ನ ಮಕ್ಕಳ ತಾಯಿ.
ಹೋಗೋ ಕಾಮಿ.
ನಿತ್ಕೊಳ್ಳೆ ಭೂಮಿ.
ಹಬ್ಬ ನಮ್ಮ ಹುಡುಗಿ ನಕ್ಳು ಅಂದ್ರ ಹೋದ ಜೀವ ಹೊಳ್ಳಿ ಬಂದಂಗ ಆಕತಿ.
ಹ್ಮ್ ಅಕ್ಕತಿ ಅಕ್ಕತಿ. ನಮ್ ಲವ್ ವಿಷಯ ಮನೆಗೆ ಹೇಳಂದ್ರ ನಿನ್ ಜೀವನೇ ಹೊಕ್ಕತಿ.
ಹ್ಮ್ ಏನ್ ಮಾಡ್ಲಿ, ನಿಮ್ಮಪ್ಪನ ಒಂದ್ ರೇಂಜಿಗೆ ಹ್ಯಾಂಡಲ್ ಮಾಡ್ಬೋದು. ನಿಮ್ಮ ಅಣ್ಣನ್ ನೋಡಿದ ಕುತ್ತಿಗೆ ಬರ್ತದ ನನಗ. ಹಳೆ ಕಾಲದ ಪಿಕ್ಚರ್ನೇ ವಿಲನ್ ಇದ್ದಂಗ ಅದಾನ.
ಅಷ್ಟು ಭಯ ಇದ್ದವನು ನನ್ ಯಾಕೆ ಲವ್ ಮಾಡ್ದೆ?
ನಾ ಏನ್ ಮಾಡ್ಲಿ, ನಿನ್ ಲವ್ ಮಾಡತನ ಭಯ ಇದ್ದಿದ್ದಿಲ್ಲ, ನಿನ್ ಲವ್ ಮಾಡಿದ್ಮ್ಯಾಗ ಭಯ ಸ್ಟಾರ್ಟ್ ಆತು. ನನ್ನ ಭಯ ನೀನು, ನನ್ನ ಧೈರ್ಯ ನೀನು, ನನ್ನ ಪ್ರೀತಿನೂ ನೀನ.
ಅಣ್ಣ ಅಣ್ಣ ಬಂದ.
ಇಲ್ಯಾಕೆ ಬಂದವ?
ಏಯ್
ಇಲ್ಲಿ ಏನ್ ಮಾಡಾಕತ್ತಿ?
ಅಣ್ಣ, ಅದು ಫ್ರೆಂಡ್ ಮನೆಗೆ ಹೊಂಟಿದ್ದೆ.
ಗಾಡಿ ಹತ್ತ. ಇಡೀ ಊರಾಗ ಏನೇನ್ ಆಕತಿ ಏನೇನಿಲ್ಲ ಅನ್ನೋದ ಎಲ್ಲಾ ಗೊತ್ತಿರ್ತೈತಿ ನನಗ. ನಮ್ಮ ಮನಿ ವಿಷಯ ನನಗ ಗೊತ್ತಿರಲ್ಲ ಅಂತ ಮಾಡಿಯ. ಫ್ರೆಂಡ್ ಮನಿಗೆ ಹೊಕ್ಕಾಳಂತ, ಫ್ರೆಂಡ್ ಮನಿಗೆ. ಈ ಕಡೆ ಹಚ್ಚಿ ಬಿಡಪ್ಪ ಅವನು.
ಹಲೋ, ಬೆಳಗ್ಗೆಯಿಂದ ಫೋನ್ ಯಾಕೆ ಹಚ್ಚಿಲ್ಲ?
ರೀಚಾರ್ಜ್ ಖಾಲಿ ಆಗಿತ್ತ.
ಅಯ್ಯೋ, ಮೊದಲೇ ಹೇಳ್ಬೇಕು ತಾನೆ. ತಳು. ಹ್ಞೂ, ಬಂತಾ ರೀಚಾರ್ಜು?
ಓಯ್, ನಿಂಗೆ ಯಾರು ರೀಚಾರ್ಜ್ ಮಾಡಕ್ ಹೇಳಿದ್ರು? ನನ್ನ ಕಡೆ ರೊಕ್ಕ ಇಲ್ಲ ಅಂತ ಮನೇನ?
ಆಹಾ ಡೌರಾಜ, ನಿನ್ನ ಬಳಿ ರೊಕ್ಕ ಇಲ್ಲ ಅಂತ ನಂಗೆ ಗೊತ್ತು.
ಅಯ್ಯಯ್ಯ, ನಿಮ್ಮಪ್ಪ ಹೆಂಗಿದ್ರು ವರದಕ್ಷಿಣೆ ಕೊಡ್ತಾನಲ್ಲ, ಅದ್ರಾಗ ಐನೂರು ರೂಪಾಯಿ ಕಟ್ ಮಾಡ್ಕೊಂಡ್ ಕೊಡೋನ್.
ಆ ಸಾಹೇಬ್ರಿಗೆ ವರದಕ್ಷಿಣೆ ಬೇರೆ ಕೊಡ್ತೀವಾ?
ನಿಮ್ಮಪ್ಪಗರ ಏನ್ ಕಮ್ಮಿ ತಗ, ಬಂಗಾರ ಚಡ್ಡಿ ಹಾಕ್ಯಂಡ್ ಊರು ಊರು ಹರಿಗಾಡ್ತಾನ.
ಧೈರ್ಯ ನೋಡು, ಇದೇ ನಮ್ಮಪ್ಪನ ಮುಂದೆ ಮಾತಾಡೋ ಅಂದ್ರೆ ನಿನ್ನ ಜೀವನೇ ಹೋಕ್ಕತಿ.
ನಿಮ್ಮ ಅಪ್ಪನ ಮುಂದನ ಮಾತಾಡ್ತಾನೆ, ನಿಮ್ಮ ಅಣ್ಣನ ಮುಂದನ ಮಾತಾಡ್ತಾನೆ. ಏನ್ ನಿಮ್ಮಪ್ಪ ನಿಮ್ಮ ಅಣ್ಣ ಆನಿ ಆನಿ ಮರಿ ನೋಡು.
ನಮ್ಮ ಅಣ್ಣ ಇಲ್ಲೇ ಇದ್ದಾನೆ, ಕೊಟ್ಟೇ ಬಿಡ್ತೀನಿ,
ಹಾ ಕೊಡ, ಮಾತಾಡ್ತಾನೆ ಕೊಡ.
ಕೊಡ್ತೀನಿ. ಅಣ್ಣ
ಏನ
ಅಣ್ಣ ಅದು ಲೋಡೆಲ್ಲ ಇಳ್ಸಿದ್ದಾಯ್ತಾ?
ಇಳಿಸ್ಲಿಲ್ಲ ಅಂದ್ರೆ ನೀ ಇಳಿಸ್ತೇನ? ನಡಿ ಮನಿಗೆ.
ನಮಸ್ಕಾರ ಬೀಗರಿಗೆ. ಹ್ಮ್ ಆರಾಮದಿರಿ? ಹಾಂ, ಏನು ಸಮಾಚಾರ? ಯಾವಾಗ ಮುಂದಿನ ವಾರ ರೀ? ಮುಂದಿನ ವಾರ ಡೇಟ್ ಯಾವಾಗ ಆಗತಿ? ಹ್ಞೂ ಬರಲ್ಲ, ಸರಿ ಅಷ್ಟ ಮಾಡ್ರಿ ಹಂಗಾರೆ. ರವಿವಾರ ದಿನ ಬೆಳಗ್ಗೆ ಹತ್ತು ಹತ್ತುವರೆ ಸುಮಾರು ಬಂದ್ಬಿಡ್ರಿ, ಏನಾಯ್ತಲ್ಲ ಮುಗಿಸ್ಕೊಂಡು ಹೋಗಂತ್ರಂತ. ಆಯ್ತಾ? ಆಯ್ತು ಸರಿ ಬೀಗ್ರ, ಆಯ್ತು ಆಯ್ತು, ಓಕೆ ರಪ್ಪ, ಓಕೆ ಸರಿ, ಇಡ್ಲಾ ಹಂಗಾರೆ? ಓಕೆ.
ಯಪ್ಪ, ಇನ್ನು ಒಂದ್ ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಲೆಕ್ಕ ಕಂಬರ ಆತವು.
ಹಾಪ
ಅವ ಮ್ಯಾಲಿನ ಮನೆ ಕೊಟ್ಟಿಲ್ಲ ನಿನ್ನ?
ಹಾಂ ಕೊಡ್ತೇನೆ ಅಂತ ಹೇಳ. ಮೊನ್ನೆ ನೀನು ಊರಾಗ ಇದ್ದಿದ್ದಿಲ್ಲಲ್ಲ, ನಾ ಹೋಗಿ ಬಂದೆ ಅಂಗಡಿಗೆ, ನಾಳೆ ನಡ್ದ ಸೌಕರ ಕೊಟ್ಟು ಸರಿ ಮಾಡ್ತೀನಿ ಅಂತ ಹೇಳಣ.
ಹಾ
ಆಮೇಲೆ ಆಮೇಲೆ ಈಗ ನಾ ಫೋನ್ಯಾಗ ಮಾತಾಡಕತ್ತಿದ್ನಲ್ಲ, ನನಗೆ ಹೇಳೋದ್ ನೆನಪು ಹಾರ್ತ.
ಹ್ಮ್ ಹ್ಮ್
ಈಗ ಮುಂದಿನ ವಾರದಾಗ ಒಂದ್ ಸ್ವಲ್ಪ ನಿಮ್ಮ ತಂಗಿ ನೋಡಾಕ ಗಂಡು ಬರಾಕತೈತಪ್ಪ. ಹಾ ಹಾ ಇಲ್ಲೇ ರಾಣೆಮ್ಮನವ್ರ ಹತ್ರ ಅವ್ರ ಊರನರ.
ಹಾ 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 ಹಾ
ಅದಕ್ಕೆ ಅವರು ನಾಳೆ ನಾಡ್ದು ಬರ್ತಾನೆ ಅಂತಂದ್ರ, ಈ ನಮ್ಮ ಕೆಲ್ಸದ ಒತ್ತಡದಾಗ ಈಗ ಬ್ಯಾಡ್ರಿ, ಒಂದ್ ಸ್ವಲ್ಪ ಮುಂದಿನ ವಾರ ರವಿವಾರನೇ ಇಟ್ಕೊಂಡ್ಬಿಡ್ರಿ ಅಂತಂದು ಹೇಳೇನಿ.
ಹಾ ಚಲೋ ಆತ.
ಅದಕ್ಕೆ ಹಾ ಅದಕ್ಕೆ ರವಿವಾರ ಬರ್ತಾರಪ್ಪ, ಒಂದ್ ಸ್ವಲ್ಪ ನಿಂತು ಓಟು ಮನ್ಯಾಗ ಉಸ್ತುವಾರಿ ನೋಡ್ಕೋಬೇಕು ನೀನ. ಹಾ
ನಿಂತ್ ಮಾಡೋನಲ್ಲ, ಮತ್ತ ನಾ ಮಾಡ್ದ ಯಾರು ಮಾಡ್ತಾರ?
ಏನಪ್ಪ, ಯಾರ್ದೋ ಮದುವೆ ಸುದ್ದಿ ಮಾತಾಡ್ತಿದ್ರಿ?
ಮತ್ತೆ ಯಾರ್ದವ ನಿಂದ ಅಲ್ಲ?
ಹಾಂ,
ಹ್ಮ್ ಮತ್ತೆ ಯಾರದಾರ ಈಗ ನಮ್ಮ ಮನ್ಯಾಗ ಮದುವೆ ಆಗಾರ ಅಂತಂದ್ರೆ ಫಸ್ಟ್ ನಿನ್ ಕೊಟ್ಟು ನಿನ್ ಮುಗಿದ್ಮೇಲೆ ನಿಮ್ಮ ಅಣ್ಣಗ ನೋಡೋದವ.
ಡಿಗ್ರಿ ರಿಸಲ್ಟ್ ಮುಗಿಯೋವರೆಗೂ ಮದುವೆ ಸುದ್ದಿ ಎತ್ತಲ್ಲ ಅಂದಿದ್ರಿ.
ಅಲ್ಲಿ ಬೇ ಕೊಟ್ಟು ಹೆಣ್ಣು ಕುಲಕ್ಕೆ ಹೊರಗೆ, ಹೌದಲ್ಲ? ಹೆಣ್ಣು ಅಂದ್ಮೇಲೆ ವಂಶವೃಕ್ಷ ಬೆಳ್ಸಾಕ ಬೇಕು. ನಾ ಹೇಳೋದೊಂದು ಸ್ವಲ್ಪ ಕೇಳ. ಮುಂದಿನ ವಾರದಾಗ ಗಂಡು ನಿನ್ನ ನೋಡಾಕ ರಾಣೆಮ್ಮನವ್ರವ ಬರ್ತಾನ, ಒಳ್ಳೆ ಗಂಡು ಒಳ್ಳೆ ಮನ್ತನ. ನಾ ಹೇಳೋದೊಂದು ಸ್ವಲ್ಪ ಅರ್ಥ ಮಾಡ್ಕೋ. ಏನಂದೆ, ಬಂದು ಮುಂದಿನ ವಾರದಾಗ ರವಿವಾರ ನೋಡ್ಕೊಂಡು ಹೋಗ್ತಾನ, ಅದ್ರ ಮ್ಯಾಗ ಏನಂತ ಡಿಸಿಷನ್ ತೊಗೊಳ.
ನಂಗೆ ಈಗಲೇ ಮದುವೆ ಆಗಕ್ಕೆ ಇಷ್ಟ ಇಲ್ಲ
ಒಂದ ಸಬ್ಜೆಕ್ಟ್ ನ ಮೂರ್ ಮೂರ್ ಸತಿ ಪಾಸ್ ಮಾಡ್ಕೊಂತ ಹಿಂಗ ಹೊಕ್ಕಿಯ ನೋಡಪ್ಪ. ನಿನ್ ನಿನ್ನೆ ಹೇಳಿದ್ನಿಲ್ಲ, ಆಕಿ ಮೇಲೆ ಒಂದ್ ಕಣ್ಣಿಡು ಅಂದ್, ನಿನಗ ಓದ್ಸಾಕತ್ತಾಳಕಿ.
ನಿನ್ನ ಕಾಲೇಜ್ನಾಗ ಇಟ್ಟು ಹಾಸ್ಟೆಲ್ನಾಗ ಓದಿಸಿದ್ದ ತಪ್ಪಾತನಂತ ನಾ ಅಂತೀನಿ. ತಂದೆಗೆ ಎದುರು ಓದ್ಸಷ್ಟು ನೀನು ಎತ್ತರ ಬಿಟ್ಟಲ್ಲ ಈಗ.
ಅಪ್ಪ.
ಹುಚ್ಚಿ ಬಾಯಲ್ಲಿ ಹೇಳ್ತೀನಿ, ಯಾವಾಗಿದ್ರು ಹೆಣ್ಣಂದ್ಮೇಲೆ ಒಂದು ಮನೆಗೆ ಹೋಗಿ ಒಂದು ಮನೆ ಬೆಳಗಬೇಕು. ಆಯವ್ವ, ಅದನ್ನೆಲ್ಲ ತಲೆ ಕೆಡಿಸ್ಕೋಬೇಡ. ಹಾಂ, ಹೋಗಿ ಮುಂದಿನ ವಾರ ಬರ್ತಾರ ಏನು ರೆಡಿ ಹೋಗಿ.
ಯಪ್ಪ, ಆಕಿ ಮಾತು ಕೇಳಕ್ ಹೋಗ್ಬೇಡ. ನೀ ಸುಮ್ನ ಬೀಗರಿಗೆ ಫೋನ್ ಹಚ್ಬಿಡು. ಮುಂದಲ್ ವಾರ ಏನ ಇದ್ರು ನಾ ಹೊರಗ ಉಜ್ಬಿಡದ ಆಕಿಗೆ.
ಏನ್ಲಿ ಇವತ್ತು ದೇವ್ರ ಮ್ಯಾಗ ಇಷ್ಟು ಭಕ್ತಿ ಬಂದತಿ
ಇವತ್ತ ನಮ್ಮ ಹುಡುಗಿ ಹೆಸರ ಮೇಲೆ ಅರ್ಚನೆ ಮಾಡ್ಸಾಕ್ ಬಂದಲ್ಲಿ.
ಯಾಕ?
ಇವತ್ತ ಪ್ರಪೋಸ್ ಮಾಡಕ್ ಹೊಂಟನಿ.
ಅಕ್ಕಿಗೆ ಅಕ್ಕಿ ಆಗ್ಲಿಲ್ಲ ಲವರ್ ಅಲ್ಲಿ
ಹ್ಮ್ ನೀ ನೋಡೇನ ಮತ್ ಮುಟ್ ತಪ್ಪ ತಪ್ಪ ನಿತ್ಗ ಟೈಮ್ ಆತು, ಬರೋ ಹೊತ್ತಾತ್, ಬರ್ತಾನ ದೋಸ್ತ.
ಇಲ್ಲ.
ಐ ನಮ್ ಭೂಮಿ ಇಲ್ಲೇ ನಿಂತಾಳ. ಹಾಯ್ ಬೂ, ಏನ ಹೊಳ್ಳಿ ದೊಂಡಿ ಮ್ಯಾಗ ನಿಂತು ಬಿಟ್ಟಿ? ಅದಿರ್ಲಿ, ನಾ ನಿನಗೊಂದೇನೋ ಹೇಳ್ಬೇಕು.
ಏನ್ ಹೇಳ್ಬೇಕು?
I love you.
ಲೇ, ಇದು ನೀ ಯಾಕೆ ಹೇಳಿದಿ?
ನೀ ಏನಂತ ಹೇಳಕ್ ಬಂದಿ?
I love you, I love you.
ನಾ ಏನ್ ಹೇಳಿದೆ? I love you ಅಂತ ಹೇಳಿದ್ದಲ್ಲ ಮತ್ತ.
ಅದು ನಾ ಹೇಳ್ಬೇಕ್ಲೇ, ನೀ ಯಾಕೆ ಹೇಳಿದಿ?
ನೀ ಏನಂತ ಹೇಳಕ್ ಬಂದಿ ಅಕ್ಕಿಗೆ?
I love you, I love you, I love you.
ನಾ ಏನ್ ಹೇಳಿದ್ಯಾ? ಈಗ ಏನ್ ಹೇಳ್ಬೇಕು ನೀನ? I love you ನಾನು ಹೇಳಿದ್ದಲ್ಲ ಮತ್ತ.
ಆಮೇಲೆ ನೀನು ಹೇಳಿದಿ ಅದನ್ನ I love you ಅಂತ ನನ್ನ ಬಾಯಿಲ್ಲೇ ನಾನು ಅಕ್ಕಿಗೆ ಹೇಳ್ಬೇಕು, ನೀನಲ್ಲ.
ಹ್ಮ್ ನಿನ್ನ ಬಾಯಿಂದ ಹೇಳಿದ್ರೆ ನನ್ ಬಾಯಿಂದ ಹೇಳಿದ್ರೇನ? ಆಕಿ ನೀ ಅಂತ ಹೇಳಕ್ ಬಂದಿದ್ದೀಗ ಮತ್ ನಾ ಏನ್ ಹೇಳಿದ್ನಿಲ್ಲ I love you ಅಂತಂದ.
I love you ಹೇಳಿದಿ,
ಹ್ಮ್ ಬಿಡು ಮತ್ತ, ಸರಿ ಆತ.
ಸರಿಯಾ ತಂದಿ? ಆದ್ರೆ ಆಕಿ ನನ್ ಲವ್ ಮಾಡ್ಬೇಕ್ಲೇ.
ಆಕಿ ನಿನ್ ಲವ್ ಮಾಡಕಂತಲ್ಲ, ಆಕಿನ್ ಕೇಳಣ ಈಗ ನೀ ಆಕಿ ಹೇಳ ಪ್ರಪೋಸ್ ಮಾಡಕಿಗೆ.
ಭೂಮಿ, I love you.
ಹ್ಮ್ I love you.
ಅದಲ್ಲೇ ನೀ ಹೇಳಕ್ ಬಂದಿದ್ದ, ನಾ ಹೇಳನಕಿಗೆ.
ಸರಿ ಆತ, ಕರೆಕ್ಟ್ ಆತ, ಕ್ಲಿಯರ್ ಆತ ಇಲ್ಲ ಯಾಕೆ ನಾನು ನಿಂದಿರ್ಬೇಕು?
ಸರಿ ಆತ, ಡೈರೆಕ್ಟ್ ಆತ, ಎಲ್ಲ. ಮತ್ತೆ ಯಾಕೆ ನಿಲ್ತಿ, ಹೋಗ.
ಹೋಗ್ಬೇಕು ನಾನು.
ಹ್ಮ್
ಭೂಮಿ ಮತ್ ಬರ್ತಾನೆ. ಅಲ್ಲ, I love you ಅಂತಂದು ನಾನು ನನ್ನ ಬೈಲಿ ಹೇಳ್ಬೇಕಿತ್ತು, ಅವನ್ ಬೈಲಿ ಹೇಳಿದ. ಅಯ್ಯೋ, ನನಗೇನು ಒಂದು ಅರ್ಥ ಆಗಲ್ದು. ಇರ್ಲಿ, ನಾಳೆ ಒಬ್ಬೇಕೆ ಸಿಗ್ತಾಳ, ನಾ ಒಬ್ಬನು ಹೋಗಿ ಪ್ರಪೋಸ್ ಮಾಡ್ತೇನೆ, ಯಾರಿಗೂ ಗೊತ್ತಾಗ್ಲಿಲ್ಲ ನಂಗೆ.
ಹೋದಿವ್ ನಾವು ನೀವು. ಏನ್ ಮೇಡಮ್ ಅವ್ರ, ಚಳಿಗಾಲದ ಟೈಮ್ನ್ಯಾಗ ಹೊಳಿ ಅಂತ ಸೈಲೆಂಟ್ ಆಗಿ ನಿಂತ್ ಬಿಟ್ರಿ?
ಸೈಲೆಂಟಾಗಿ ನಮ್ಮಪ್ಪ ಎರಡು ಮಾತು ಹೇಳ್ದ, ಸೈಲೆಂಟಾಗಿ ಹೋಳಿಗೆ ಬಿದ್ಬಿಡೋಣ ಅಂತ ಬಂದೆ.
ಏನಾತೀಗ?
ಮುಂದಿನ ವಾರ ಗಂಡು ನೋಡಕ್ ಬರಕಂತಾರ.
ಅಷ್ಟ ಹೋದಲ್ಲ, ಪ್ರತಿ ಸಲ ಕ್ಯಾನ್ಸಲ್ ಮಾಡ.
ಈ ಸಲ ಆಗಲ್ಲ, ಈ ಸಲ ಅಣ್ಣನ ಹತ್ರ ನಾನೇ ಮಾತಾಡ್ತೀನಿ.
ಹಂಗಂದ್ರ ನಿಮ್ಮಣ್ಣ ಮೊದ್ಲು ನಿನ್ನ ನೇಣು ಹಾಕ್ತಾನ.
ಅವನನ್ ಮದ್ವೆ ಆದ್ರೆ ನಾನೇ ನೇಣಾಕೋತೀನಿ.
ವಾ, ಏನ್ ಮಾಡೋದೀಗ?
ಓಡೋಗೋಣ? ಹಾ ಹಾ
ಹುಚ್ಚು ಕಿಚ್ಚು ಹಿಡ್ದೈತೆ ನಿನಗ.
ನಿನಗೆ ನನ್ನ ಮೇಲೆ ಪ್ರೀತಿ ಇಲ್ಲ ಅಲ್ಲ?
ಹೆಂಗ್ ಹೇಳಿ ನಾನು? ನಿನ್ ಮ್ಯಾಲ ನನಗ ಬರೀ ಪ್ರೀತಿ ಅಲ್ಲ, ನಿನ್ ಜೀವನ ಐತಿ.
ಈ ಜೀವ ನಿನ್ ಮಡ್ಲಲ್ಲೇ ಸಾಯ್ಬೇಕಂತ ಆಸೆ ಇಟ್ಕೊಂಡಿದ್ದೀನಿ. ಈ ಜೀವನ ಉಳಿಸ್ಕೋತೀಯೋ ಬಿಡ್ತೀಯೋ ನಿನಗ್ ಬಿಟ್ಟಿದ್ದು. ನಾಳೆ ಸಂಜೆ ಲಗೇಜ್ ಪ್ಯಾಕ್ ಮಾಡ್ಕೊಂಡು ಬಸ್ ಸ್ಟ್ಯಾಂಡಲ್ಲಿ ಇರ್ತೀನಿ, ಬಾ.
ಭೂಮಿ, ಒಂದ್ಸಲ ಓಡ್ ಹೋದ್ಮ್ಯಾಗ ಬೇರೆ ಕಡೆ ಬದುಕು ಕಟ್ಕೊಳೋದ್ ಬಾಳ ಕಷ್ಟ ಐತೆ, ಯೋಚನೆ ಮಾಡ.
ಯೋಚನೆ ಮಾಡ್ಬಿಟ್ಟೆ ಹೇಳ್ತಾ ಇದ್ದೀನಿ. ಫೋನ್ ಯಾಕೆ ಎತ್ತುವಲ್ಲಿವಾ? ಬಿಸಿ ಬಿಸಿ ಯಾಕೆ ಬರ್ತಾ ಇದೆ?
ಯವ್ವ ಮಗಳ,
ಯಪ್ಪ
ಯವ್ವ ಮಗಳ, ಓಡಿ ಹೊಂಟಿವ. ಈ ನಿನ್ ಹೆತ್ತ ತಪ್ಪನ್ ಬಿಟ್ಟು ಓಡಿ ಹೊಂಟಿವಿ ನೀನು. ಅವನ್ ಪ್ರೀತಿ ಮುಂದ ನಿಮ್ಮಪ್ಪನ ಪ್ರೀತಿ ಸಣ್ಣದಾತರ್ ಬೇ, ಸಣ್ಣದಾತ. ನೀ ಓಡಿ ಹೋದ್ರ ಯಾರು ನಿನಗೇನು ಅನ್ನಂಗಿಲ್ಲ ಬೇ. ನಿಂಗಪ್ಪನ ಮಗಳು ಓಡಿ ಹೋದ್ನಲ್ಲ ಅಂತಂದ್ ಹೇಳಿ ನನ್ನ ಜೀವ ತಿಂತಾರ ಬೇ, ನನ್ನ ಜೀವ ತಿಂತಾರ. ನಿಮ್ಮ ಅಪ್ಪನ ಮರ್ಯಾದೆ ಏನಕತಿ ಅದನ್ನ ಯೋಚನೆ ಮಾಡ ತಂಗಿ, ಅದನ್ನ ಯೋಚನೆ ಮಾಡ. ನಿಮ್ಮ ಅಪ್ಪನ ಪ್ರೀತಿಕ್ಕಿಂತ ಅವನ ಪ್ರೀತಿನ ನಿನಗೆ ಹೆಚ್ಚಾದ್ರ ನೀ ಹೋಗಿ ಬಿಡಬೇ, ಹೋಗ್ಬಿಡು. ಆದ್ರೆ ನೀ ಹೋಗೋದಕ್ಕಿಂತ ಮುಂಚೆ ನಿಮ್ಮ ಅಪ್ಪ ಒಂದ್ ತಟ್ಟು ವಿಸ ಕೊಟ್ಟು ಹೋಗ್ಬಿಡ್ಬೆ. ನನ್ನ ಮಗಳು ವಿಸ ಕೊಟ್ಟಾಳ ಅಂತಂದು ಹೇಳಿ ಸಂತೋಷದಿಂದ ಸತ್ತು ಹೋಗ್ತಾನೆ.
ಅಪ್ಪ, ನನ್ ತಪ್ಪಾಯ್ತಪ್ಪ, ಕ್ಷಮಿಸ್ಬಿಡು.
ಯಾರ್ಯಾರ್ದೋ ತಪ್ಪು ಹೊಟ್ಟೆ ಹಾಕ್ಯಂತೀನಿ ಅವ್ವ, ನೀ ನನ್ನ ಬಂಗಾರ, ನಿನ್ ತಪ್ಪು ಹೊಟ್ಟೆ ಹಾಕ್ಯನಂಗಿಲ್ಲ ಬೇವ ನಾನು.
ಅವ್ನು ನನ್ ಎದಕ್ ಮೋಸ ಮಾಡ್ದ ಅಂತ ಗೊತ್ತಿಲ್ಲಪ್ಪ. ನನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದ.
ಎಲ್ಲ ಪ್ರೀತಿನೂ ಸುಳ್ಳಬೇ, ಜಗತ್ನ್ಯಾಗ ತಂದೆ ಮಗಳ ಪ್ರೀತಿನ ಹೆಚ್ಚು ಬೇ, ತಂದೆ ಮಗಳ.
ಹಾಯ್ ಎಲ್ಲರಿಗೂ ನಮಸ್ಕಾರ ರೀ.
ಈ ವಿಡಿಯೋ ನಿಮ್ಗೆ ಏನಾರ ಇಷ್ಟ ಆಗಿದ್ರೆ
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನಮ್ಮ Javari Mandi ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ.
Thank you.